ರೈತ ಬಾಂಧವರಿಗೆ ನಮಸ್ಕಾರ, Dharani ಅಗ್ರಿ ಚಾನಲ್ಗೆ ಸ್ವಾಗತ. ಇವತ್ತು ಈ ಹೊಲದಲ್ಲಿ ಡ್ರಿಂಚಿಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ರೈತರಿಗೆ ಮಾಹಿತಿ ಕೇಳೋಣ ಬರ್ರಿ. ಹಾಂ, ನಮಸ್ಕಾರ ರೈತ ಬಾಂಧವರಿಗೆ.
ನಮಸ್ಕಾರ.
ಇದೇನು ಮಾಡತ್ತೀರಿ ಇವತ್ತು ಹೊಲ್ದಾಗ ರೀ?
ಕೃಷಿ ಇದನ್ನ ಮಾಡತ್ತೀವ್ರಿ ಇದ.
ಡ್ರಿಂಚಿಂಗ್ ಮಾಡತ್ತೀರಿ?
ರೀ.
ಹಾಂ, ಎದ್ರ ಸಲಾಗಿರಿ ಇದು ಡ್ರಿಂಚಿಂಗ್ ಮಾಡೋದು?
ಇದ ಮಣ್ಣಿನ ಫಲವತ್ತತೆ ಹೆಚ್ಚ ಆತ್ರಿ ಮತ್ತು ಬೇರೆ ಗಡ್ಡೆಗಳಿಗೆ ರೀ.
ಹಾಂ ರೀ.
ಇವು ಗಡ್ಡೆ ಹೊಡಿತಾವ್ರಿ.
ಹಾಂ, ಗಡ್ಡಿ, ಇವು ಬೇರೆ ಗಡ್ಡಿ ಹೊಡಿತಾವ.
ಗಡ್ಡೆ ಹೊಡಿತಾವ್ರಿ.
ಆಮೇಲೆ ಇದು ಹಳದಿ ತಪ್ಪಲಾಗಿದೆ, ಅದ್ರ ಸಲುವಾಗಿ ಹೊಡಿತೀರಿ ಏನಿದು?
ಹಳದಿ ತಪ್ಪಲಾಗೈತ್ರಿ ಸರ.
ಹಾಂ.
ಇದು ಡ್ರಿಂಚಿಂಗ್ ಮಾಡಿದ ನಂತರ ರೀ, ಇವು ತಪ್ಪಲೆಲ್ಲ ಕರಗಿ ಬಿಡ್ತಾವ್ರಿ.
ಹಾಂ ರೀ. ಹೌದ್ರಿ. ಯಾವ ಥರ ಒಂದು ಸರ್ತಿ ತೋರಿಸ್ರಿ ನೋಡೋಣ ನಮ್ಮ ರೈತರಿಗೆ. ಸ್ಪ್ರೇ ಯಾವ ಥರ ಮಾಡ್ತೀರಿ ಇದನ್ನ? ಓ, ಈ ಥರ. ಹಾಂ, ಹಿಂಗೆ ಹಿಂಗೆ ಬಿಟ್ಕೊಂತ ಹೋಗ್ತೀರಿ. ಹಾಂ, ಆಮೇಲೆ ಇದು ಎಷ್ಟು ಒಂದು ಎಕರೆಗೆ ಎಷ್ಟು ಹತ್ತದ್ರಿ ಇದು?
ಎಕರೆಗೆ ರೀ ಒಂದು ಪಾಕೆಟ್ ಬಾಟಲ್ ರೀ.
ಹಾಂ ರೀ.
ಎರಡು ಮೂರು ಬಾಟಲ್ ಬರ್ತಾವೆ.
ಹೌದ್ರಿ. ನೀವು ಹೆಂಗೆ ನೀವೇ ಸ್ವಂತಾಗಿ ಹೊಡ್ಯತ್ತೀರಾ ಇಲ್ಲ ಯಾರಿಗೆ ಕೇಳಿ ಹೊಡ್ಯತ್ತೀರಿ ಇದನ್ನ?
ನಾವು ಕೃಷಿ ಕೇಂದ್ರವ್ರಿಗೆ ಕೇಳಿಬಿಟ್ಟಿದ್ದೇವೆ.
ಅಯ್ಯೋ, ನಮ್ಮ ಕೃಷಿ ಸೇವಾ ಕೇಂದ್ರದವ್ರಿಗೆ ಮಾಹಿತಿ ಕೇಳ್ಕೊಂಡು ನೀವು ಹೊಡ್ಯಾತ್ತೀರಿ. ಹಾಂ, ಈ ಥರ ಏನೇನು ಮಿಕ್ಸ್ ಆಗ್ತದ್ರಿ? ಹೆಂಗೆ ಹೆಂಗೆ ಮಿಕ್ಸ್ ಮಿಶ್ರಣ ಹೆಂಗೆ ಮಾಡೋದ್ರಿ ಇದು?
ಮಿಶ್ರಣ ರೀ, ಒಂದು ಬಾಟಲ್ದಾಗ ರೀ, ಸಣ್ಣ ಬಾಟಲ್ ಐತ್ರಿ, ಅದು ಮತ್ತೊಂದು ಬಾಟಲ್ದಾಗ ಕಳ್ಸೋದು.
ಹಾಂ ರೀ.
ಕಲಿಸಿದ ಮಿಕ್ಸ್ ನಂತರ ರೀ, ಅದು ನೀರಾಗ ಬೀಳ್ತದೆ.
ಹಾಂ ರೀ.
10 ಲೀಟರ್ ನೀರು ಮಾಡ್ತೇವೆ ರೀ, ಅದ್ರಲ್ಲಿ ಬೀಳ್ತದೆ ರೀ.
10 ಲೀಟರ್ ನೀರು ಮಾಡಿ ಅದ್ರಾಗ ಎಲ್ಲ ಮೆಡಿಸಿನು ಮಿಶ್ರಣ ಮಾಡ್ತೀರಿ.
ಮತ್ತು ಅದು ಪಾಕೆಟ್ ಒಂದು ಏನೈತ್ರಲ್ಲ, ಅದನ್ನ ಇವೆಲ್ಲ ಬಾಟಲ್ ಹಾಕಿರ್ಬೇಕ್ರಿ.
ಹಾಂ ರೀ. ಹಾಂ ರೀ.
ಅದು ತಣ್ಣಗೆ ಬಿಟ್ಕೋತ್ರಿ, ನೀರು ಹಿಂಗೆ ಅಗ್ಯಾಡ್ಸೋತ ಹೋಗೋದು.
ಅದು ತೋರಿಸ್ತೀರಿ ಏನ್ರಿ, ಯಾವ ಔಷಧ ಅಂತ ಹೊಡ್ಯಾತ್ತೀರಿ ನೀವು?
ಅದು ಇದನ್ನ.
ಹಾಂ ರೀ.
ಯಾವ ರೀತಿ ನೋಡ್ಕೊಂಡ್ರೆ.
ನೋಡ್ರಿ ನೋಡ್ರಿ, ರೈತ ಬಂದವರಿಗೆ, ರೈತರಿಗೆ ಅಷ್ಟೊಂದು ಇಂಗ್ಲೀಷ್ ಬರೋದಿಲ್ಲ, ಅದು ಇಂಗ್ಲೀಷ್ನಲ್ಲಿ ಬರೆದಿದ್ದಿದೆ. ಇದು ರೂಟ್ ಗ್ರೋತ್ ಅಂತ. ಆಮೇಲೆ ಇನ್ನೊಂದು ಯಾವುದು ತೋರಿಸ್ರಿ. ಇದು ಸಲ್ಫರ್ 20% ಅಂತ ನೋಡ್ರಿ. ಇದು ಸಲ್ಫರ್ 20% ಅಂತ. ಇನ್ನೊಂದು ಯಾವ್ದು ರೀ? ಇನ್ನೊಂದು ಸೊಲ್ವಂಟ್ ಅಂತ ನೋಡ್ರಿ ಇದೊಂದು. ಇವೆಲ್ಲಾನು ಮಿಕ್ಸ್ ಮಾಡಿದ್ರೆ ಒಂದು ಎಕರೆಗೆ ಸಾಕಾಗ್ತದ್ರಿ? ಒಂದು ಎಕರೆಗೆ ಸಾಕಾಗ್ತದ್ರಿ. ಆಮೇಲೆ ಇದರಿಂದ ಉಪಯೋಗ ಏನ್ರಿ ಹೊಡೆದಕ್ಕೆ?
ಉಪಯೋಗ ಸರ, ಇವಾಗ ಕಲರ್ ಸಂಬಂಧ ರೀ, ಹಳದಿ ಐತ್ರಲ್ಲ, ಕಲರು ಮ್ಯಾಚಿಂಗ್ ಆತ್ರಿ.
ಹಾಂ ರೀ. ಹಾಂ ರೀ.
ಮತ್ತು ರೀ ಫಲವತ್ತತೆ ಕೊಡುತ್ತೆ ರೀ, ಎವರೇಜ್ ಕೊಡುತ್ತೆ ರೀ ಕಬ್ಬು.
ಕಬ್ಬ ಎವರೇಜ್ ಕೊಡ್ತದ ಅಂದ್ರೆ ನಿಮ್ಗೆ ಇಳುವರಿ ಹೆಚ್ಚು ಬೀಳ್ತದ ಮುಂದೆ ದೊಡ್ಡದಾದ ಬಳಿಕ.
ಮತ್ತು ಇದನ್ನ ಡ್ರಿಂಚಿಂಗ್ ಮಾಡ್ಬೇಕಾದ್ರೆ ಒಂದು ಎರಡು ಮೂರು ಸಲ ಬೂದಿ ಹಾಕೋತನ ಮಾಡ್ಬೇಕು.
ಬೋದಿ ಹಾಕ್ಬೇಕು.
ಮೂರು ನಾಲ್ಕು ಸಲ ಮಾಡ್ಬೇಕು.
ಹಾಂ, ಆಮೇಲೆ ಗೊಬ್ಬರ ಯಾವ ಥರ ಯೂಸ್ ಮಾಡ್ತೀರಿ? ಏನೇನು ಹಾಕ್ತೀರಿ ಗೊಬ್ಬರ?
ಗೊಬ್ಬರ ಇದು ಸಲ್ಫೇಟ, ಯೂರಿಯಾ, DAP ರೀ.
ಇದೆಲ್ಲ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಹಾಕ್ತೀವಿ.
ಎಷ್ಟು ಚೀಲ ಇದಕ್ಕೆ ಒಗಿತೀರಿ ನೀವು ಒಂದು ಎಕರೆಗೆ?
ಒಂದು ಎಕರೆಗೆ ಒಂದು 6-8 ಚೀಲ ಹೋಗಿತೀವಿ.
6ರಿಂದ 8 ಚೀಲ ಒಗಿತೀರಿ. ಮುಂದೆ ಮತ್ತೆ ಇಳುವರಿ ಹೆಚ್ಚು ಬೀಳ್ತದೇನ್ರಿ ಇದಕ್ಕೆ?
ಹಾಂ, ಬೀಳ್ತದೆ.
ಹಾಂ, ಈಗ ಮತ್ತೆ ನೀವು ಎಷ್ಟು ಫೂಟಿಗೆ ಸಾಲು ಬಿಟ್ರಿ ಇದು?
ಇದು 4 ಫುಟ್ 3 ಇಂಚ್ ರೀ.
4 ಫೂಟ 3 ಇಂಚ.
ಅಂದ್ರೆ ಇದು ಟ್ರ್ಯಾಕ್ಟರ್ ನಡಿಬೇಕ್ರಿ.
ಹಾಂ, ಇದ್ರ ಮತ್ತೆ ಮಿಶ್ರ ಬೆಳೆ ಮಾಡ್ಬೋದಾಗಿತ್ತಲ್ರಿ, ಯಾಕೆ ಮಾಡಿಲ್ಲ ನೀವು?
ಅವ್ರ ಕಬ್ಬು ಸ್ವಲ್ಪ ದಿಮ್ ಹಿಡಿಯೋಣ, ಅದು ಮಿಕ್ಸರ್ ಬೆಳೆ ಮಾಡಿಲ್ರಿ ನಾವು.
ಓಹೋ, ಮಿಶ್ರ ಬೆಳೆ ಮಾಡ್ಬೇಕಾರೆ ಏನೇನು ಬೆಳೆ ಮಾಡ್ಬೋದು ರೀ?
ಏನು ಕೊತ್ತಂಬರಿ ಹಾಕ್ಬೋದು, ಕಾಯಿ ಮೆತ್ತಿ ಹಾಕ್ಬೋದು.
ಕಾಯಿಪಲ್ಯ ಎಲ್ಲಾನು ಬೆಳಿಬೋದು.
ಅವ್ರಿ ಹಾಕ್ಬೋದು.
ಮೆಕ್ಕೆಜೋಳ ಹಾಕಿದ್ರೆ ನಡೀತದೇನ್ರಿ?
ಬದನೆ, ಮೆಣಸಿ ಹಾಕ್ಬೋದು.
ಮೆಕ್ಕೆಜೋಳ ಹಾಕ್ಬೋದ್ರಿ?
ಮೆಕ್ಕೆಜೋಳ ಇದು ನಡೆಯಲ್ಲ ರೀ.
ನಡೆಯಂಗಿಲ್ಲ. ಆಮೇಲೆ ನೀವು ಈಗ ರೈತರಿಗೆ ಮತ್ತೆ ಏನಾರೇ ಹೆಚ್ಚಿನ ಮಾಹಿತಿ ಕೇಳೋ ಸಲುವಾಗಿ ನಮ್ಮ ವ್ಯೂವರ್ಸ್ ಯಾರೇ ಸಬ್ಸ್ಕ್ರೈಬರ್ ಆದವ್ರಿಗೆ ಕಮೆಂಟ್ ಮಾಡಕ್ಕೆ ಹೇಳ್ತೀರಿ. ಈ ಬೆಳೆಗೆ ಮತ್ತೆ ಏನಾರೇ ಮೆಡಿಸಿನ್ ಮಾಡ್ಬೋದು ಅಂತ ಕೇಳಕ್ಕೆ ಬಯಸ್ತೀರಿ?
ಹಾಂ, ಬೈತೇವೆ.
ಬಯಸ್ತೀರಿ. ನೋಡಿ ಫ್ರೆಂಡ್ಸ್, ಯಾರಾದರೂ ಈ ಡ್ರಿಂಚಿಂಗ್ ಮಾಡಿದಾರೆ ಇವಾಗ, ಮತ್ತೆ ಹೆಚ್ಚಿನ ಮೆಡಿಸಿನ್ ಮಾಡ್ಬೇಕಾದ್ರೆ ಏನಾರು ಇದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ನಮ್ಮ ಚಾನಲ್ಗೆ. ಮತ್ತೇನು ಹೇಳಕ್ಕೆ ಬಯಸ್ತೀರಿ?
ಮತ್ತೊಂದು ಏನ್ರಿ ಸರ್, ಇದು ಮಣ್ಣಿನ ಫಲವತ್ತತೆ ಕಾಯ್ಕೊಂಡು ಹೋಗುತ್ತೆ ರೀ.
ಯಾವುದು ಇವಾಗ ನೀವು ಡ್ರಿಂಚಿಂಗ್ ಮಾಡ್ರಿ ಇದು? ಹಾಂ ಹಾಂ ರೀ.
ಮತ್ತು ಮಣ್ಣು ಏನನ್ರಿ ಅಗದಿ ಮಿದು ಆತ್ರಿ.
ಓ, ಹದ ಆಗ್ತದ?
ಅದ ಆತ್ರಿ.
ಹದ ಆಗ್ತದ. ಹಾಂ ಹಾಂ ರೀ. ಇಷ್ಟು ಹೇಳಿ ನೀವು ತಮ್ಮ ಪರಿಚಯ ಮುಗಿಸ್ತೀರಿ.
ಹೌದ್ರಿ ಸರ್.
ಓಕೆ, thank you, ನಮಸ್ಕಾರ.
ನಮಸ್ಕಾರ.